ಅವರೆಕಾಯಿ ಎಷ್ಟು?
50, 50, 2 ಕೆಜಿ 100, 2 ಕೆಜಿ 100.
ತಗೊಳ್ಳೋದನ್ನು.
ಹೇಳ್ತಾ ಅಲ್ವಾ? 60 ರೂಪಾಯಿ ಆಯ್ತು.
55.
ಕೆಜಿ 50, ಕೆಜಿ 50, ಕೆಜಿ 50, ಕೆಜಿ 50. ಬೀನ್ಸ್ ಅರ್ಧ 30, ಬೀನ್ಸ್ ಅರ್ಧ 30.
ಅರ್ಧ 30, ಕೆಜಿ 50.
ಬೀನ್ಸ್ ಅರ್ಧ 30, ಬೀನ್ಸ್ ಅರ್ಧ 30, ಬೀನ್ಸ್ ಅರ್ಧ 30. ಬೀನ್ಸ್ ಅರ್ಧ 30, ಕ್ಯಾರೆಟ್ 50, ಕ್ಯಾರೆಟ್ ಕೆಜಿ 50, ಕೆಜಿ 50, ಕ್ಯಾರೆಟ್ ಕೆಜಿ 50.
ಎಷ್ಟು ತೊಗರಿಕಾಯಿ?
80 ಕಣವ, ಕೆಜಿ 80.
ಹಾ?
ತರಕಾರಿ ನೋಡೋಣ.
ಅವ ಎತ್ತಿ ಬಿಡು.
ಎಲ್ಲ ಮಿಕ್ಸ್ ತರಕಾರಿಗಳನ್ನ ತೊಗೊಬಂದೆ ನೋಡಿ. ಕ್ಯಾರೆಟು ಮತ್ತು ಗೆಡ್ಡೆಕೋಸು, ಏನು ಸೀಮೆ ಬದನೆಕಾಯಿ, ಇದು ಎಲ್ಲ ಮಿಕ್ಸ್ ತೊಗೊಬಂದೆ. ವಾಸ್ ನೋಡಿ, ನಾನು ಹಿಂಗೆ ಇದನ್ನ ಬಿಡಿಸಿಟ್ಕೋತೀನಿ, ಇದನ್ನ ತೆಗೆದ್ಬಿಟ್ಟು ಇಟ್ಕೊಬಿಡ್ತೀನಿ ಇವಾಗೇನೆ. ಯಾಕಂದರೆ ಆಫೀಸ್ಗೆ ಹೋಗೋ ಟೈಮಲ್ಲಿ ಟಿಫನ್ ಮಾಡುವಾಗ ಅರ್ಜೆಂಟ್ ಅರ್ಜೆಂಟ್ಗೆ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೀಗೆ ಮಾಡ್ತೀನಿ. ಇದೇನು ಪಡವಲಕಾಯಿ, ಪಡವಲಕಾಯಿ ತೊಗೊಬಂದೆ, ಒಂದು ಅರ್ಧ ಕೆಜಿ ತೊಗೊಬಂದಿದ್ದೀನಿ. ನಿಂಬೆಹಣ್ಣು ತುಂಬ ಕಡಿಮೆ ಅಂತ ಅನ್ನಿಸ್ತು. 5 ನಿಂಬೆಹಣ್ಣು ಬರೀ 10 ರೂಪಾಯಿ, 10 ರೂಪಾಯಿಗೆ 5 ನಿಂಬೆಹಣ್ಣು. ಸೊ ಅದಕ್ಕೆ ನಿಂಬೆಹಣ್ಣು ತೊಗೊಬಂದೆ. ಏನು ಗೊತ್ತಾ ಫ್ರೆಂಡ್ಸ್, ತರಕಾರಿ ತುಂಬ ರೇಟ್ ಆಗಿಬಿಟ್ಟಿದೆ ಇವಾಗ, ಸಿಕ್ಕಾಪಟ್ಟೆ ರೇಟಾಗಿದೆ. ಚಳಿಗಾಲ ಅಲ್ಲ, ಸೊ ಸಿಗಲ್ಲ ಅನಿಸುತ್ತೆ, ಅದಕ್ಕೇ ತುಂಬ ರೇಟು. ನೋಡಿ, ಈ ರೀತಿ ನಾನು ಬಿಡಿಸಿಟ್ಕೊಬಿಡ್ತೀನಿ ಒಂದೇ ಸಲ. ಆಮೇಲೆ ಸಾಂಬಾರ್ಗೆ ಹಾಕುವಾಗ ಮೇಲ್ಗಡೆ ತೆಗೆದ್ಬಿಟ್ಟು ಹಾಕಿದ್ರೆ ಮುಗೀತು. ಇಲ್ಲಾಂದರೆ ಇದೆಲ್ಲ ಇದ್ದರೆ ನನಗೆ ಒಂಥರ ಇರಿಟೇಷನ್ ಆಗುತ್ತೆ. ಇದು ನೋಡೋಕ್ಕೇ ಒಂಥರ ಚೆನ್ನಾಗಿ ಅನಿಸಲ್ಲ ನನಗೆ, ಅದಕ್ಕೆ ತೆಗೆದ್ಬಿಟ್ಕೊಬಿಡ್ತೀನಿ. ಒಂದು ಸ್ವಲ್ಪ ಮೂಲಂಗಿ ತಂದೆ, ಮೂಲಂಗಿ ಏನು ಜಾಸ್ತಿ ಬೇಡ ಅಂತ ಸ್ವಲ್ಪ ಮೂಲಂಗಿ ತೊಗೊಬಂದೆ. ಸ್ವಲ್ಪ ಪಲಾವ್ಗೆ ಅದಕ್ಕೆ ಇದಕ್ಕೆ ಅಂತ ಹೇಳಿ ಹುರುಳಿಕಾಯಿ ತೊಗೊಬಂದೆ. ಹುರುಳಿಕಾಯಿ ತುಂಬ ರೇಟಾಗಿದೆ ಫ್ರೆಂಡ್ಸ್. ಹುರುಳಿಕಾಯಿ ಅಂತಲೂ 80 ರೂಪಾಯಿ ಕೆಜಿ ಅಂತ ಹೇಳಿದ್ರು. 80 ರೂಪಾಯಿ ಆಗಿದೆ ಕೆಜಿ ಹುರುಳಿಕಾಯಿ. ನೋಡಿ, ಇಷ್ಟು ತೊಗೊಬಂದೆ, ಇಷ್ಟು ತರಕಾರಿ ತಂದಿದ್ದೀನಿ. ಖಾಲಿ ಆದಮೇಲೆ ಮತ್ತೆ ಮತ್ತೆ ತೊಗೊಬಂದು ಇಟ್ಕೊಳ್ಳೋದು. ಇವಾಗ ಸದ್ಯಕ್ಕೆ ಇಷ್ಟು ತೊಗೊಬಂದಿದ್ದೀನಿ ಸಾಕಂತ ಹೇಳಿ. ಹಸಿರು ಮೆಣಸಿನ್ಕಾಯಿ ಇವು ಸಹ ಅಷ್ಟೇ ಫ್ರೆಂಡ್ಸ್, ಕರ್ಗೋಗ್ಬಿಡುತ್ತೆ ಹಸಿರು ಮೆಣಸಿನ್ಕಾಯಿ, ಇವು ಸಹ ಕರ್ಗೋಗ್ಬಿಡುತ್ತೆ, ಜಾಸ್ತಿ ದಿನ ಇಡೋಕ್ಕಾಗಲ್ಲ. ನೋಡಿ ಚೆನ್ನಾಗಿದೆ. ಅಂದರೆ ನಾನು ಜಾಸ್ತಿ ಸಂಡೇ ತೊಗೊಬರ್ತೀನಿ ಫ್ರೆಂಡ್ಸ್, ಎಲ್ಲನೂ ಸಂಡೇ ತೊಗೊಬರ್ತೀನಿ. ಒಂದು 2-3 ದಿನಕ್ಕಾಗುತ್ತೆ ತರಕಾರಿಗಳೆಲ್ಲ. ನೆಕ್ಸ್ಟ್ ಆಮೇಲೆ ನಾನು ಅದೇ ಆಫೀಸ್ಗೆ ಹೋಗಿ ಬರ್ತೀನಲ್ಲ, ಆವಾಗ ಬರಬೇಕಾದ್ರೆ ಎಲ್ಲ ತೊಗೊಬರ್ತೀನಿ. ಏನೇನು ಬೇಕು ಮನೆಗೆ ಎಲ್ಲ ಬರಬೇಕಾದ್ರೇ ತೊಗೊಬಂದ್ಬಿಡ್ತೀನಿ.
ಇವಾಗ ಮರಿ ಕೊತ್ತಂಬರಿನೂ ಕೂಡ ಇವಾಗೇ ಎಲ್ಲ ನೀಟಾಗಿ ಸೋಸಿಟ್ಕೊಬಿಡ್ತೀನಿ. ನೆಕ್ಸ್ಟ್ ನಾವು ಹಾಕುವಾಗ ತೊಳೆದು ತೊಳೆದು ಹಾಕೋಕ್ಕೆ ಸರಿ ಹೋಗುತ್ತೆ. ನಾನು ಸಂಡೇನೇ ರೆಗ್ಯುಲರಾಗಿ ಸಂಡೇ ಟೈಮಲ್ಲೇ ನಾನು ಇದೆಲ್ಲನೂ ಮಾಡಿ ಇಟ್ಕೊಬಿಡ್ತೀನಿ. ಯಾಕಂದರೆ ಬೆಳಗ್ಗೆ ಎದ್ದು ಟಿಫನ್ ರೆಡಿ ಮಾಡೋಕ್ಕೆ ಈಸಿ ಆಗಿಬಿಡುತ್ತೆ. ಇಲ್ಲಾಂದರೆ ಬೆಳಗ್ಗೆ ಎಲ್ಲ ನಾನು ಇದೆಲ್ಲ ಎಲ್ಲ ನೀಟಾಗಿ ಆರಿಸ್ಕೊಂಡು ಸೋಸ್ಕೊಂಡೆಲ್ಲ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಇವಾಗಲೇ ನೀಟಾಗಿ ಸೋಸಿ ಒಂದು ಕವರಲ್ಲಿ ಇಡ್ತೀನಿ, ಮತ್ತು ಬೇಕಂದಾಗ ಯೂಸ್ ಮಾಡ್ಕೋತೀನಿ. ಏನು ಮಾಡೋದಲ್ವಾ, ಕೆಲ್ಸಕ್ಕೆ ಹೋಗೋರ್ದೆಲ್ಲ ಇದೇ ಹಾಡು ಫಜೀತಿ. ಟೈಮ್ ಎಲ್ಲೆಲ್ಲಿ ಸೇವ್ ಮಾಡ್ಕೋಬೇಕು ಅಲ್ಲಲ್ಲಿ ಸೇವ್ ಮಾಡ್ಕೊಡ್ಬೇಕು ನಾವು. ನನ್ನ ಪಾಲಿಸಿ ಅದೇನೆ. ಟೈಮ್ ಯಾವಾಗ ಯಾವಾಗ ಟೈಮ್ ಇರುತ್ತೆ ಆವಾಗವಾಗ ನಮ್ಮ ನಮ್ಮ ಕೆಲಸಗಳನ್ನ ಮಾಡಿ ಮುಗಿಸ್ಕೊಬಿಡ್ಬೇಕು. ಅದಕ್ಕೆ ಎಲ್ಲನೂ ಟೈಮ್ ಇರುವಾಗೆ ಮಾಡ್ಕೊಬಿಡ್ತೀನಿ ನಾನು. ಸಂಡೇ ಟೈಮಲ್ಲೇ, ಆಲ್ಮೋಸ್ಟ್ ಸಂಡೇ ಟೈಮಲ್ಲೇ ಏನು ಪೆಂಡಿಂಗ್ ವರ್ಕ್ ಇರುತ್ತೆ ಫ್ರೆಂಡ್ಸ್ ಎಲ್ಲನೂ ಸಂಡೇ ಟೈಮಲ್ಲೇ ನಾನು ಮಾಡ್ಕೊಳ್ಳೋದು. ಅಂದರೆ ಇಲ್ಲಿ ನನಗೆ ನಿಯರ್ ಸಿಗುತ್ತೆ, ಅಂದರೆ ಬೆಳಗ್ಗೆ ಹೊತ್ತು ನಾವು ಹೋಗಿ ತಗೊಬರ್ಬಹುದು ಇಲ್ಲೇ ಅಂಗಡಿಗಳಲ್ಲಿ. ಬಟ್ ಹೋಗಿ ಹೋಗಿ ತೊಗೊಬರೋದು ಅಲ್ಲೇ ಟೈಮ್ ವೇಸ್ಟ್ ಆಗ್ಬಿಟ್ಟಿರುತ್ತಲ್ಲ, ಸೊ ಹಾಗಾಗಿ ನಾನು ತಂದು ಇಟ್ಕೊಬಿಡ್ತೀನಂತ. ಒಂದು ಬೆಳ್ಳುಳ್ಳಿ ಕೊಡು ಟೋಟಲಾಗಿ ತೋರಿಸ್ಕೊಡ್ತೀನಿ ಅಲ್ವಾ? ಆಯ್ತಾ? ಆಲೂಗಡ್ಡೆ ತಗೊಬಂದಿದ್ದೀನಿ. ಆಲೂಗಡ್ಡೆ ಇದೇ ಕಡಿಮೆ ಸಿಕ್ಕಿದ್ದು ನನಗೆ. ಆಲೂಗಡ್ಡೆ ಒಂದೇ ಕಡಿಮೆ ಸಿಕ್ಕಿದ್ದು. 1 kg 30 rupees, 30 ರೂಪಾಯಿ 1 kg. ಇದು ಒಂದೇ ಕಡಿಮೆ ಸಿಕ್ಕಿದ್ದು ನೋಡಿ ನನಗೆ. ಅಂದರೆ ತುಂಬ ಜಾಸ್ತಿ ಏನು ಯೂಸ್ ಮಾಡಲ್ಲ, ಬಟ್ ದೋಸೆ ಗೀಸೆ ಮಾಡಿದಾಗ ಆಲೂಗಡ್ಡೆ ಪಲ್ಯ ಮಾಡೋಕ್ಕೆ ಬೇಕಲ್ಲ, ಹಾಗಾಗಿ ತಂದಿದ್ದೀನಿ. ನಾಳೆ ಆಲೂಗಡ್ಡೆ ಪಲ್ಯನೇ ದೋಸೆನೇ ಮಾಡಬೇಕು. ಸೊ ಹಾಗಾಗಿ ನೆಕ್ಸ್ಟು ಈರುಳ್ಳಿ.
ಈರುಳ್ಳಿ ಬಂದು ಎಷ್ಟು ಇದು ಅಂತಂದರೆ 1 kg, 2.5 kg ಅಲ್ವೇನು ಪಾಪ, 2.5 kg 50 ರೂಪಾಯಿ, 2.5 kg 50 ರೂಪಾಯಿ ಇತ್ತು. ಸೊ ನಾನು ಈ ಥರ ಬಿಡಿಸಿ ಇಟ್ಕೋತೀನಿ ಮೇಲ್ಗಡೆ ಸಿಪ್ಪೆ. ಅದೇ ಫಸ್ಟ್ ಲೇಯರ್ ತಗೋತೀನಿ, ಅಂದರೆ ಫುಲ್ಲೆಲ್ಲ ತೆಗಿಯಲ್ಲ, ಫಸ್ಟ್ ಅದು ಮೇಲ್ಗಡೆ ಈ ಥರ ಇರುತ್ತಲ್ಲ ಅದನ್ನ ತಗೋತೀನಿ ಅಷ್ಟೇ. ಬರೋದನ್ನ ಹಿಂಗೆ ತೆಗೆದ್ಬಿಟ್ಟು ಹಂಗೆ ಇಟ್ಬಿಡ್ತೀನಿ ಈ ಥರ. ಇಲ್ಲಾಂದರೆ ಜಾಸ್ತಿ ಕಿಚನಲ್ಲಿ ಸಿಕ್ಕಾಪಟ್ಟೆ ಕಸ ಆಗಿಬಿಡುತ್ತೆ. ನಾವು ಕಟ್ ಮಾಡಬೇಕಾದ್ರೂ ತುಂಬ ಕಸ ಸಿಕ್ಬಿಡುತ್ತೆ ನೋಡಿ. ಈ ಥರ ತಗೋತೀನಿ ನಾನು.
ಕೈ ತೋರಿಸ್ಬೇಡ ಕತ್ತು ಅಂತ. ಕೈ ತೋರಿಸ್ಬೇಡ, ಕತ್ತು
ತೋರಿಸು ನೀನು ತೋರಿಸ್ತಾರೆ. ಅಲ್ಲಿ ಹೋಗ್ಬಿಡ್ತು ಪಾಪ. ಎರಡು ಎತ್ಕೊಡು, ಎತ್ಕೊಡು. ಏನಾಗಲ್ಲ ಬನ್ನಿ ಹಾಕೋದ್ರಾಗ. ನೋಡಿ ಫ್ರೆಂಡ್ಸ್, ಈ ಥರ ಜೋಡಿಸಿಟ್ಟಿದ್ದೀನಿ. ಇನ್ನೂ ಸ್ವಲ್ಪ ತೊಗೊಬಂದಿದ್ದೀನಿ. ಇದೆಲ್ಲ ಮಾಮೂಲಿ. ಇದು ಬಂದು ಪಾಸ್ತಾ, ಎಮರ್ಜೆನ್ಸಿಗೆ ನನ್ನ ಮಗಳಿಗೆ ಮಾಡಿಕೊಡೋದಕ್ಕೆ. ಇದು ಅದೇ ಏನು ಕಲ್ಲು ಅಂತಾರಲ್ಲ ಅದು, ಮಾಮೂಲಿ ಹುರ್ಗಡ್ಲೆ ಸ್ವಲ್ಪ ತಂದಿದ್ದೀನಿ. ನೆಕ್ಸ್ಟು ಮೆಂತ್ಯ ತೊಗೊಬಂದಿದ್ದೀನಿ. ಅದೇ ಮಾಮೂಲಿ ಮನೆಗೆ ಸ್ವಲ್ಪ ಏನೇನು ಬೇಕಿತ್ತು ಅರ್ಜೆಂಟಾಗಿ ಅದನ್ನ ತೊಗೊಬಂದಿದ್ದೀನಿ. ನೆಕ್ಸ್ಟು ಕಾಳುಗಳನ್ನ ತೊಗೊಬಂದಿದ್ದೀನಿ, ಮೊಳಕೆ ಕಾಳು. ಮೊಳಕೆ ಕಾಳು ಕಟ್ಟೋಕ್ಕೆ ಕಾಳು ತೊಗೊಬಂದು ಮೊಳಕೆ ಕಟ್ಟೋದಕ್ಕೆ ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಮೊಳಕೆ ಕಾಳುಗಳನ್ನ ತೊಗೊಬಂದಿದ್ದೀನಿ. ಸ್ವಲ್ಪ ಇದು ಏನು ಕಡಲೆ ತೊಗೊಂಡಿದ್ದೀನಿ. ಇವಾಗ ಸ್ವಲ್ಪ ಇದರಲ್ಲಿ ಈರುಳ್ಳಿ, ಚಕ್ಕೆ, ಟೊಮೆಟೊ ಮತ್ತು ಬೆಳ್ಳುಳ್ಳಿ ಹಾಕಿದ್ದೀನಿ ನೋಡಿ. ಕೊತ್ತಂಬರಿ ಎಲ್ಲ ಹಾಕೊಂಡು ಇವಾಗ ರುಬ್ಕೋತೀನಿ.
ಫ್ರೆಂಡ್ಸ್, ಇವಾಗ ಚಿಕನ್ ಸಾಂಬಾರು ಮತ್ತು ರಾಗಿ ಮುದ್ದೆ ರೆಡಿ ಆಯಿತು. ಇವಾಗ ಊಟ ಮಾಡೋ ಟೈಮು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ಎಲ್ರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.